ಜಿಲ್ಲೆಯ ಎಲ್ಲ ನನ್ನ ಸಹೋದರರಿಗೆ, ಎಲ್ಲ ನನ್ನ ಸಹೋದರಿಯರಿಗೆ 77ನೇ ಸ್ವತಂತ್ರೋತ್ಸವದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಇವತ್ತು ಕೋಲಾರ ಕ್ರೀಡಾಂಗಣದಲ್ಲಿ ಭಾಳ ವಿಜೃಂಭಣೆಯಿಂದ ನಾವು 77ನೇ ಸ್ವತಂತ್ರೋತ್ಸವವನ್ನು ಆಚರಣೆ ಮಾಡಿದ್ದೀವಿ. ಇದರಲ್ಲಿ ಹಲವಾರು ಸಾಂಸ್ಕೃತಿಕ 77, 78ನೇ, ಕ್ಷಮಿಸಿ, 78ನೇ
78.
ಸ್ವತಂತ್ರೋತ್ಸವದ ಈ ಶುಭ ದಿನದಂದು ನಾವೆಲ್ಲ ಭಾರತೀಯರು ಏಕತೆಯಿಂದ ಬದುಕಬೇಕು, ಒಂದೇ ತಾಯಿಯ ಮಕ್ಕಳ ಥರ ನಾವೆಲ್ಲ ಜೀವನ ಮಾಡಬೇಕು ಅನ್ನೋದ ನಮ್ಮೆಲ್ಲರ ಆಶಯ ಆಗಿರ್ತದೆ. ಇದೇ ನಮ್ಮ ಸರ್ಕಾರದ ಆಶಯ ಸಹ ಆಗಿರ್ತದೆ. ಮಾಧ್ಯಮ ಮಿತ್ರದವ್ರಿಗೂ ಸಹ ನಾನು ಈ 78ನೇ ಸ್ವತಂತ್ರೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ.
ಸರ್, ಇದು ಫೀಲ್ಡ್ ಒಂದು ಉದ್ಘಾಟನೆ ಮಾಡಿದ್ರು ಸರ್. ಉದ್ಘಾಟನೆ ಮಾಡಿದ್ರಲ್ಲ ಸರ್, ಈಗ ಅದು ಅವೈಜ್ಞಾನಿಕವಾಗಿ ಕೂಡಿದೆ ಸರ್, ಮತ್ತೆ ಲೋಪಗಳಿದೆ, ಇನ್ನೂ ಕಾಮಗಾರಿ ಕಂಪ್ಲೀಟ್ ಆಗಿಲ್ಲ ಸರ್, ತುಂಬ ಕಳಪೆ ಆಗಿದೆ ಸರ್.
ಇನ್ನೂ ಕಾಮಗಾರಿ ಕಂಪ್ಲೀಟ್ ಆಗಿಲ್ಲ, ಗೊತ್ತಿದೆ ನನಗೆ, ಅರಿವಿದೆ. ಸುಮಾರು 7 ಕೋಟಿ ವೆಚ್ಚದಲ್ಲಿ ಈ ಕ್ರೀಡಾಂಗಣವನ್ನು ಮಾಡಿರೋದು. ಅಲ್ಲಲ್ಲಿ ಮಳೆ ನೀರು ನಿಂತ್ಕೊತದೆ ಅಂತ ಹೇಳಿ ಒಂದು ಕಂಪ್ಲೇಂಟ್ ಇದೆ, ಅದನ್ನು ರೆಕ್ಟಿಫೈ ಮಾಡ್ತಾ ಇದ್ದೀವಿ. ಅದು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ದಿವಸಗಳಲ್ಲಿ ಏನೇನು ಸಮಸ್ಯೆಗಳಿದ್ದಾವೆ ಆ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಿ ಪರಿಪೂರ್ಣವಾಗಿ ಮಕ್ಕಳಿಗೆ ಉಪಯೋಗ ಆಗೋ ಥರ ಕ್ರೀಡಾಂಗಣವನ್ನು ಸಜ್ಜುಗೊಳಿಸಿ ಕೊಡ್ತೀವಿ.
ಅಲ್ಲ, ಅವೈಜ್ಞಾನಿಕವಾಗಿದೆ ಸರ್, ಅವೈಜ್ಞಾನಿಕ. ಅಲ್ಲ ಸರ್, ಈಗ 7 ಕೋಟಿಯಲ್ಲಿ ನಿಮಗೆ ಟೆಂಡರ್ ಕರೆದಿದ್ದು 7 ಕೋಟಿಯಲ್ಲೇ ಇದು ಮಾಡಬೇಕಿತ್ತು. ಬಟ್ ಈಗ ಮೊನ್ನೆ ಬಂದ ಒಂದು ಸಮಿತಿ ಹಲವು ಅವೈಜ್ಞಾನಿಕವಾಗಿ ಮಾಡಿದರೆ ಇನ್ನೂ ಸುಮಾರು 50ರಿಂದ 1 ಕೋಟಿ ಖರ್ಚಾಗುತ್ತೆ ಅಂತ ಇದು ಎಸ್ಟಿಮೇಟ್ ಕೊಟ್ಟಿದೆ.
ಇಲ್ಲ, ಅದು ನೋಡ್ತೀನಿ, ಅದು ಯಾವ ದುಡ್ಡಲ್ಲಿ ಮಾಡಬೇಕು ಅಥವಾ ಅವ್ರ ಕೈಲೇ ಮಾಡಿಸ್ಬೇಕು ಅಂತ ನೋಡ್ಬಿಟ್ಟು ಆಮೇಲೆ ಹೇಳ್ತೀನಿ.
ಯಾಕೆಂದ್ರೆ 7 ಕೋಟಿ ಕೊಟ್ಟಿರೋದ್ರಿಂದ ಅದರಲ್ಲೇ ಆಗ್ಬೇಕು ಸರ್ ಎಲ್ಲ ಕಾಮಗಾರಿಗಳು.
ಅದರಲ್ಲೇ ಆಗಬೇಕು, ನೀವು ಹೇಳಿದ್ದು ಕರೆಕ್ಟ್ ಇದೆ, ಅದರಲ್ಲೇ ಆಗಬೇಕು. ಬಟ್ ಏನು ಅಡಿಷ್ನಲ್ ಏನಾದರೂ ಕೆಲಸ ಕೇಳ್ತಾವ್ರೋ ಗೊತ್ತಿಲ್ಲ ನನಗೆ.
ಸರ್, ಅವ್ರು ಮಾಡಿರೋ ಲೋಪನ ಸರಿಪಡಿಸೋದಕ್ಕೆ ಅಡಿಷನಲ್ ಅಮೌಂಟ್ ಅವ್ರು ಕೇಳ್ತೀರಾ ಸರ್? ನಮ್ಗೆ ಕೊಟ್ಟಿರೋಂಥ ಅಮೌಂಟ್ ಪೂರ್ತಿ ನಾವು ಖಾಲಿ ಮಾಡಿದೀವಿ.
ಹಂಗೆ ಕೊಡಲ್ಲ. ಮಳೆ ನೀರು ನಿಂತ್ಕೊಳ್ದಿರ ಇರೋ ಥರ ಮಾಡುವಂಥದ್ದು ನಮ್ಮದು ಪ್ರಮುಖ ಆದ್ಯತೆ ಆಗಿರ್ತದೆ. ಅದು ಅವರೇ ಮಾಡಿಕೊಡ್ಬೇಕು. ಅದ್ರ ಜೊತೆಗೆ ಏನಾದರೂ ಅಡಿಷ್ನಲ್ ಕೆಲಸ ಕೇಳಿದ್ರೆ ಅದಕ್ಕೆ ನಾವು ದುಡ್ಡು ಕೊಡೋದು.
ಅಂದ್ರೆ ತಪ್ಪಾಗಿ ಅವೈಜ್ಞಾನಿಕವಾಗಿ, ಉದಾಹರಣೆಗೆ ಶಾರ್ಟ್ ಪುಟ್ ಈ ಕಡೆ ಇರಬೇಕಿತ್ತು, ಇವ್ರು ಈ ಕಡೆ ಹಾಕಿಬಿಟ್ಟಿದ್ದಾರೆ ಸರ್.
ನೋಡೋಣ, ಅದೇನಿದೆ ರಿಪೋರ್ಟ್,
ಫುಲ್ಲು ತುಂಬಾ ಮೊನ್ನೆನೇ ಬಂದು ಸಮಿತಿಯವರು ಒಂದು 5-6 ನ್ಯೂನತೆಗಳನ್ನ ಗುರುತಿಸಿ ಹೋಗಿದ್ದಾರೆ ಸರ್.
ಏನು ನ್ಯೂನತೆಗಳಿದೆ ಅದು ಸರಿ ಮಾಡಿಸೋದು ಮಾಡ್ತೀವಿ.